ಜಗದವನ ವಿಧೌ ಪಾಲಿನಿ ಯಾಚರೌದ್ರಿ ಸಂಹಾರೇ ಚಾಪಿಯಸ್ಯ ಜಗದಿದಮಖಿಲಂ ಕ್ರೀಡನಂ ಯಾ ಪರಾಖ್ಯ. ಪಶ್ಯಂತಿ ಮಧ್ಯಮಾಥೋ ತದನು ಭಗವತಿ ವೈಖರೀವರ್ಣರೂಪ ಸಾ ಅಸ್ಮದ್ವಾಚಂ ಪ್ರಸನ್ನ ವಿಧಿಹರಿಗಿರಿಶಾರಾಧಿತಾಲಂಕರೋತು. ಪರಮಪೂಜ್ಯ ಅನಂತಶ್ರೀ ವಿಭೂಷಿತ ಕಾಳಹಸ್ತೇಂದ್ರ ಸರಸ್ವತಿ ಮಹಾಸ್ವಾಮಿಗಳ ದಿವ್ಯ ಪದದ್ವಂದ್ವಗಳಿಗೆ ಮಣಿದು ಇಲ್ಲಿ ಗುರುಗಳ ಚಾತುರ್ಮಾಸ್ಯದ ನಿಮಿತ್ತ ಪಾದಪೂಜೆ ಅನ್ನುವಂತಹ ಸತ್ಸಂಕಲ್ಪದಿಂದ ಆಗಮಿಸಿ ತಮ್ಮನ್ನೆಲ್ಲ ಈ ಗುರುಸೇವೆ ಎಂಬಂತಹ ಯಜ್ಞದಲ್ಲಿ ತಾವೆಲ್ಲ ಭಾಗವಹಿಸ್ತಾ ಸನ್ನಿಹಿತರಾದಂತಹ ಎಲ್ಲ ಗುರುಸೇವಾ ತತ್ಪರರಾದಂತಹ ಮಹನೀಯರಿಗೂ ಮಾತೆಯರಿಗೂ ಅಭಿನಮಿಸಿ, ಚಾತುರ್ಮಾಸ್ಯವೆಂದರೆ ಅದೊಂದು ವಿಶಿಷ್ಟವಾದಂತಹ ಕಾಲ. ಒಬ್ಬ ಯತಿಗಳು ಎಲ್ಲಿಯಾದರೂ ಚಾತುರ್ಮಾಸ್ಯ ವ್ರತಸ್ಥರಾಗಿ ಸಂಕಲ್ಪವನ್ನು ಸ್ವೀಕರಿಸಿದರೆ ಆ ಸನ್ನಿವೇಶದಲ್ಲಿ ಅವರ ಆ ಒಂದು ಸತ್ಸಂಕಲ್ಪದ ಪರಿಣಾಮವಾಗಿ ಚಾತುರ್ಮಾಸ್ಯ ಕಾಲದಲ್ಲಿ ಅವರ ದೇಹದಲ್ಲಿ ಪರಂಪರಾಗತರಾದಂತಹ ಸಮಸ್ತ ತಪಸ್ವಿಗಳ, ಮುನಿಗಳ, ಹಿರಿಯರ, ಆಚಾರ್ಯರ ಜೊತೆಗೆ ಶಂಕರ ಭಗವತ್ಪಾದರ ವಿಶೇಷವಾದಂತಹ ಸನ್ನಿಧಾನ ಸನ್ನಿಹಿತವಾಗಿರ್ತದೆ. ಅಗ್ನಿಗೆ ಪೂರ್ಣಾಹುತಿಯ ಸಮಯ ಯಾವ ರೀತಿ ಪ್ರಸನ್ನ ಕಾಲವೋ ಅದೇ ರೀತಿಯಾಗಿ ಯತಿಗಳ ಆ ಒಂದು ಪ್ರಸನ್ನ ಕಾಲ ಅಂತ ಹೇಳಿದರೆ ಚಾತುರ್ಮಾಸ್ಯ ಕಾಲ. ಆ ಚಾತುರ್ಮಾಸ್ಯ ಕಾಲದಲ್ಲಿ ಅವರ ಪಾದಪೂಜಾದಿ ಕೈಂಕರ್ಯಗಳನ್ನು ನಡೆಸುವುದು, ಮಂತ್ರಾಕ್ಷತೆಯನ್ನು ಸ್ವೀಕರಿಸುವುದು, ಅವರ ಮಂತ್ರಾಕ್ಷತೆಯ ಆ ಒಂದು ಸ್ವೀಕರಣದ ಫಲವಾಗಿ ಒಂದು ವರ್ಷದ ಪರ್ಯಂತರ ನಮ್ಮೆಲ್ಲ ಅನಿಷ್ಟಗಳನ್ನೂ ಪರಿಹರಿಸಿ ನಮ್ಮೆಲ್ಲ ರೀತಿಯ ಅಭ್ಯುದಯಕ್ಕೆ ಆ ಮಂತ್ರಾಕ್ಷತೆ ಪ್ರಧಾನವಾದಂತಹ ಪಾತ್ರವನ್ನು ವಹಿಸ್ತದೆ. ಚಾತುರ್ಮಾಸ್ಯವೆಂದರೆ ಬೇರೆ ಸನ್ನಿವೇಶಗಳಲ್ಲಿ ಯತಿಗಳು ಒಂದೇ ಕಡೆ ಕುಳಿತುಕೊಳ್ಳುವುದಕ್ಕೆ ಶಾಸ್ತ್ರ ನಿಷೇಧಿಸಿದರು. ಅವರಿಗೆ ಪರಿವ್ರಾಜಕರು ಅಂತ ಹೆಸರು. ಪರಿವ್ರಾಜಕರು ಅಂತ ಹೇಳಿದರೆ ಧರ್ಮ ಪ್ರಸಾರ ಮಾಡ್ತಾ ಜನರನ್ನು ಧಾರ್ಮಿಕವಾದಂತಹ ಮಾರ್ಗಾವಲಂಬನೆಯಿಂದ ಸನ್ಮಾರ್ಗಿಗಳಾಗಿ ಪರಿವರ್ತನೆ ಹೊಂದುವಂತೆ ಉಪದೇಶಿಸಿ ನಿರಂತರವಾಗಿ ದೇಶ ಸಂಚಾರ ಮಾಡ್ತಾ ಇರಬೇಕು. ಚಾತುರ್ಮಾಸ್ಯ ಕಾಲದಲ್ಲಿ ಮಾತ್ರ ವ್ಯಾಸಪೂಜೆಯೊಂದಿಗೆ ಮೃತ್ತಿಕಾಗ್ರಹಣದ ಮೂಲಕವಾಗಿ ಆ ಇಡೀ ಪೀಠ ಪರಂಪರೆಯ ಸಮಸ್ತ ಪೂರ್ವಾಚಾರ್ಯರನ್ನು ಭಕ್ತಿಶ್ರದ್ಧೆಯಿಂದ ಪೂಜಿಸಿ ಅವರು ಒಂದೇ ಕಡೆ ಸನ್ನಿಹಿತರಾಗಿರಬೇಕು ಅಂತ ಧರ್ಮಶಾಸ್ತ್ರ ಹೇಳುತ್ತದೆ. ಅದು ಯಾಕೆ ಹಾಗೆ ಅಂತ ಕೇಳಿದರೆ, ಈ ಭೂಮಿಗೆ ಮಳೆ ಬಿದ್ದದ್ದರ ಪರಿಣಾಮವಾಗಿ ನಮಗೆ ಗೊತ್ತಿಲ್ಲದೆಯೇ ಭೂಮಿಯಲ್ಲಿ ಬೇಕಾದಷ್ಟು ಪ್ರಾಣಿಗಳು ತಾವಾಗಿಯೇ ಜೀವಂತಿಕೆಯನ್ನು ಪಡೆಯುತ್ತದೆ. ಬೇರೆ ಬೇರೆ ರೀತಿಯದ್ದಾದಂತಹ ಪ್ರಾಣಿಗಳು, ಎರೆಹುಳದಂತಹ ನಿಸರ್ಗ ಜೀವಿಗಳು, ದೇವರುಬ್ಬಿ ಅಂತ ಒಂದು ಪ್ರಾಣಿ, ಅದು ಸಣ್ಣ ಪ್ರಾಣಿ, ಕೆಂಪಾಗಿರ್ತದೆ. ಅದು ಈ ಚಾತುರ್ಮಾಸ್ಯದಲ್ಲಷ್ಟೇ ನಮಗೆ ಅದನ್ನು ನೋಡುವುದಕ್ಕೆ ಸಾಧ್ಯತೆ ಇದೆ. ಈ ರೀತಿಯಾದಂತಹ ಬೇರೆ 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 ಜೀವರಾಶಿಗಳು ದೇಹಧಾರಣೆ ಮಾಡಿ ತಮ್ಮ ಅಸ್ತಿತ್ವವನ್ನು ಪ್ರಪಂಚಕ್ಕೆ ಪ್ರಕಟಿಸುವಂತಹ ಕಾಲ ಈ ಚಾತುರ್ಮಾಸ್ಯದ ಕಾಲ. ಆಷಾಢದ ಪೂರ್ಣಿಮೆಯಿಂದ ಪ್ರಾರಂಭಿಸಿ ವಿಶೇಷವಾಗಿ ವೇದವ್ಯಾಸ ಪೂಜೆಯನ್ನು ನಡೆಸಿ ಆ ವ್ಯಾಸಪೂಜಾಪೂರ್ವಕವಾಗಿ ಮೃತ್ತಿಕಾಗ್ರಹಣಾದಿಗಳನ್ನು ಮಾಡಿ ಚಾತುರ್ಮಾಸ್ಯ ವ್ರತವನ್ನು ಗುರುಗಳು ಸಂಕಲ್ಪಿಸಿದಾಗ ಎಲ್ಲ ಪೂರ್ವಾಚಾರ್ಯರೂ ಕೂಡ ಆವರಣದ ಆ ಒಂದು ತತ್ವದಿಂದ ಅವರನ್ನು ಅವರ ದೇಹದಲ್ಲಿ ಸನ್ನಿಹಿತರಾಗಿರ್ತಾರೆ. ಹಾಗಾಗಿ ಅದು ಒಂದು ರೀತಿಯ ಗುರುವನುಗ್ರಹವನ್ನು ನಾವು ಸ್ವೀಕರಿಸುವುದಕ್ಕೆ ಪರ್ವಕಾಲವೆಂದು ಜ್ಞಾನಿಗಳಿಂದ ಪರಿಗಣಿಸಲ್ಪಟ್ಟಿದೆ. ಹೇಳಿ ಕೇಳಿ ಬಹಳಷ್ಟು ವರ್ಷಗಳಿಂದ ಗುರುಗಳಿಲ್ಲದೆ ಪರಿತಪಿಸುತ್ತಿದ್ದಂತಹ ಈ ಒಂದು ಸಮಾಜಕ್ಕೆ ಒಳ್ಳೆಯ ನಿಷ್ಠಾವಂತ ತಪಸ್ವಿಯಾದ ನಿಷ್ಠಾವಂತರಾದ ಆಚಾರ ಭೂಮಿಕೆಯಿಂದ ತನ್ನನ್ನು ತಾನು ನಿಗ್ರಹಿಸಿಕೊಂಡಿರತಕ್ಕಂತಹ ಉತ್ತಮರಾದಂತಹ ಶಾಸ್ತ್ರಜ್ಞರಾದಂತಹ ಪಂಡಿತರಾದಂತಹ ನಿಗ್ರಹಾನುಗ್ರಹ ಶಕ್ತರಾದಂತಹ ಗುರುಗಳು ಲಭ್ಯವಾದದ್ದು ವಿಶ್ವಕರ್ಮ ಸಮುದಾಯದ ಈಗಿನ ಜನತೆಯ ಒಂದು ಪೂರ್ವ ಸುಕೃತ. ನಾವು ಕಾಶಿಗೆ ನಮ್ಮದೇ ಆದ ವ್ಯವಹಾರ ನಿಮಿತ್ತವೋ ಕಚೇರಿಯ ಕಾರ್ಯದ ನಿಮಿತ್ತ ಹೋದರೂ ಕೂಡ ಕಾಶಿಗೆ ಹೋದವ ಗಂಗಾ ಸ್ನಾನವನ್ನು ವಿಶ್ವೇಶ್ವರನ ದರ್ಶನವನ್ನು ಮಾಡದೆ ಬಂದರೆ ಅವನಷ್ಟು ಮೂರ್ಖ ಲೋಕದಲ್ಲಿ ಬೇರೊಬ್ಬ ಇಲ್ಲ. ಹಾಗೆಯೇ ಚಾತುರ್ಮಾಸ್ಯ ಕಾಲದಲ್ಲಿ ನಮ್ಮೆಲ್ಲ ವ್ಯವಹಾರಗಳ ನಿಮಿತ್ತವಾಗಿಯೂ ಅಥವಾ ಬೇರೆ ಕಾರಣಗಳಿಂದಾದರೂ ನಾವು ಗುರುಗಳ ದರ್ಶನವನ್ನು ಮಾಡಿ ಮಂತ್ರಾಕ್ಷತೆಯನ್ನು ಸ್ವೀಕರಿಸದೇ ಇದ್ದರೆ ನಮ್ಮಂತಹ ಪಾಪಿಗಳು ಲೋಕದಲ್ಲಿ ಬೇರೊಬ್ಬರು ಲಭ್ಯವಾಗುವುದಿಲ್ಲ.
ಹೀಗೆ ಚಾತುರ್ಮಾಸ್ಯದ ಕಾಲ ಇದು. ನಾವೆಲ್ಲ ಈ ಚಾತುರ್ಮಾಸ್ಯದಲ್ಲಿ ಬೇರೆ ಬೇರೆ ಕೆಲಸ ಕಾರ್ಯಗಳಲ್ಲಿದ್ದರು, ನಿರತರಾಗಿದ್ದರು ಒಮ್ಮೆ ಬಂದು ಗುರುಗಳ ದರ್ಶನವನ್ನು ಮಾಡಿ ನಾವು ಹೋಗ್ತೇವೆ. ನಮಗದು ಹೊಣೆಗಾರಿಕೆ ಅದು. ಯಾಕೆ ಕೇಳಿದರೆ, ಈ ದೇಶ ಈ ಒಂದು ಕಾಷಾಯ ವಸ್ತ್ರಕ್ಕೆ, ದಂಡಕ್ಕೆ, ಈ ಒಂದು ಸರ್ವಸಂಗ ಪರಿತ್ಯಾಗಕ್ಕೆ ಎಷ್ಟು ಮಹತ್ವ ಕೊಟ್ಟಿದೆ ಅಂತ ಕೇಳಿದರೆ, ಕಾಷಾಯ ದಂಡಮಾತ್ರೇಣ ಯತಿ ಪೂಜ್ಯ ನ ಸಂಶಯ. ದಂಡವನ್ನು ಧರಿಸಿದಂತಹ ಕಾಷಾಯಾದಿಗಳಿಂದ ಶೋಭಿತರಾದಂತಹ ಗುರುಗಳು ಮಾರ್ಗ ಮಧ್ಯದಲ್ಲಿ ನಮಗೆ ಲಭ್ಯವಾದರು. ಅಲ್ಲಿ ಕಲ್ಲು ಮುಳ್ಳುಗಳಿದ್ದರೂ ಹಿಂದೆ ಮುಂದೆ ನೋಡಲಿಕ್ಕಿಲ್ಲ. ಭಾರತೀಯರಾದವರು ಅತ್ಯಂತ ಪರಮೋಚ್ಚವಾದಂತಹ ಗೌರವವನ್ನು ಅವರಿಗೆ ಸಾಷ್ಟಾಂಗ ಪ್ರಣಾಮದ ಮೂಲಕ ಸಮರ್ಪಿಸಬೇಕು ಅನ್ನೋದು ಧರ್ಮಶಾಸ್ತ್ರದ ಮಾತು. ಅಂತಹ ಒಂದು ವಿಶಿಷ್ಟವಾದಂತಹ ಪರಂಪರೆ, ಪೀಠ, ಶಂಕರ ಭಗವತ್ಪಾದರಿಂದ ಪ್ರವರ್ತಿತವಾದಂತಹ ಪೀಠ ಪುನರುಜ್ಜೀವನಗೊಂಡು ಈಗ ಬೇರೆ ಬೇರೆ ಸತ್ಸಂಕಲ್ಪದ ಸತ್ಕಾರ್ಯಗಳಿಂದ ವಿಶ್ವಕರ್ಮ ಸಮುದಾಯಕ್ಕೆ ಸುಕೃತವನ್ನು ಹಂಚಿಕೊಡುತ್ತಿರುವುದು ನಮಗೆಲ್ಲರಿಗೂ ಅತ್ಯಂತ ಸಂತೋಷದ ವಿಷಯ. ಅಷ್ಟೇ ಅಲ್ಲ, ಈ ವಿಶ್ವಾವಸು ಸಂವತ್ಸರದ ಚಾತುರ್ಮಾಸ್ಯ ಬಹಳಷ್ಟು ವಿಶೇಷವಾದುದು. ವಿಶ್ವಾವಸು ಸಂವತ್ಸರದ ಈ ಚಾತುರ್ಮಾಸ್ಯಕ್ಕೆ ಒಂದು ಮಹತ್ವ ಇದೆ ಏನು ಅಂತ ಕೇಳಿದರೆ, ನನಗೆ ಗೊತ್ತಿದ್ದ ಹಾಗೆ ಈ ಶಬ್ದ ಹೇಳಿ ಮತ್ತೆ ಮುಂದುವರಿಯುವುದು ನಾನು. ಇಡೀ ವಿಶ್ವಕರ್ಮ ಸಮುದಾಯದಲ್ಲಿ ಇಲ್ಲಿವರೆಗೆ ರಾಶಿ ಪೂಜೆ ಅನ್ನುವ ಪರಿಕಲ್ಪನೆಯೇ ಇರಲಿಲ್ಲ. ರಾಶಿ ಪೂಜೆ ಅಂದರೆ ಏನು? ರಾಶಿ ಪೂಜೆಯಿಂದ ಸಿಗಬಹುದಾದಂತಹ ಸತ್ಫಲಗಳೇನು? ರಾಶಿ ಪೂಜೆಯಲ್ಲಿ ಭಾಗವಹಿಸಬೇಕು ಯಾಕೆ? ಇತ್ಯಾದಿ ಯಾವುದೇ ಕಲ್ಪನೆಗಳು ನಮಗಿಲ್ಲದೇ ಇದ್ದರೂ ಉತ್ತಮವಾದಂತಹ ಒಂದು ದೇವಯಜನವೊಂದು ಪ್ರಾಯಶಃ ಬರುವ ತಿಂಗಳ 5ನೇ ತಾರೀಕಿನಂದು ಪ್ರಾತಃ ಕಾಲದಿಂದ ಇಲ್ಲಿ ಸಂಪನ್ನಗೊಳ್ಳಲಿದೆ. ಪ್ರಾತಃ ಕಾಲದಿಂದ ಪ್ರಾರಂಭಿಸಿ ಮರುದಿನ ಸೂರ್ಯೋದಯದವರೆಗೆ ರಾಶಿಪೂಜೆ ಅನ್ನುವಂತಹ ದೇವಯಜನ, ಅದು ದೇವಯಜ್ಞ. ಅದು ಅಷ್ಟೇ ಅಲ್ಲದೆ ಇಡೀ ಲೋಕಕ್ಷೇಮಕಾರಕವಾದಂತಹ, ಲೋಕದಲ್ಲಿ 12 ರಾಶಿಗಳು, ಆ ರಾಶಿಗಳನ್ನು ಅನುಸರಿಸಿದಂತಹ 27 ನಕ್ಷತ್ರಗಳು, ಒಂದು ರಾಶಿಗೆ 2 ಕಾಲು ನಕ್ಷತ್ರದಂತೆ ಒಟ್ಟು 108 ಪಾದಗಳು, ಒಂದು ನಕ್ಷತ್ರಕ್ಕೆ 4 ಪಾದಗಳು, ಹೀಗೆ 108 ಪಾದಗಳಿಂದ 12, ಒಂದು ರಾಶಿಗೆ 2 ಕಾಲು ನಕ್ಷತ್ರದಂತೆ ಅದು ಹಂಚಿ ಹೋದಂತಹ ಒಂದು ವಿಶಿಷ್ಟವಾದಂತಹ ಕಾಲ. ಆ ಸನ್ನಿವೇಶದಲ್ಲಿ ಈಗ ಸೂರ್ಯೋದಯವಾಗುವುದು ಸಿಂಹಲಗ್ನದಲ್ಲಿ. ಸಿಂಹಲಗ್ನದ ಸೂರ್ಯೋದಯದ ನಂತರ ಬರುವುದು ಕನ್ಯಾಲಗ್ನ, ತುಲಾ, ವೃಶ್ಚಿಕ, ಧನುಸ್ಸು, ಮಕರ, ಮೀನ. ಹೀಗೆ ಮರುದಿನ ಪ್ರಾತಃ ಕಾಲ ಅದು ಕರ್ಕಾಟಕ ಲಗ್ನದವರೆಗೆ ವ್ಯಾಪಿಸಿಕೊಂಡಂತಹ ಸನ್ನಿವೇಶದಲ್ಲಿ ವಿಶೇಷವಾದಂತಹ ಲೋಕಕ್ಷೇಮಕಾರಕವಾದಂತಹ 27 ನಕ್ಷತ್ರಗಳಿಗೆ ಸಂಬಂಧಿಸಿದವರಿಗೂ 12 ರಾಶಿಗಳಿಗೆ ಸಂಬಂಧಪಟ್ಟವರಿಗೂ ಏನೆಲ್ಲ ಗ್ರಹ ಪೀಡೆಗಳಿದೆ ಅದನ್ನೆಲ್ಲ ಪರಿಹರಿಸುವಂತಹ ಒಂದು ಪರಿಹರಿಸಿಕೊಳ್ಳುವುದಕ್ಕೆ ಅವಕಾಶ ಇರತಕ್ಕಂತಹ ರಾಶಿಪೂಜಾ ವಿಧಿ ಇಲ್ಲಿ ಸಂಪನ್ನಗೊಳ್ಳಲಿದೆ. ಅಂತಹ ಒಂದು ವಿಶೇಷವಾದಂತಹ ರಾಶಿಪೂಜಾ ವಿಧಿ ಈ ಹಿಂದೆ ನಡೆದಿತ್ತೋ ಇಲ್ಲವೋ ಗೊತ್ತಿಲ್ಲ, ನನಗೆ ಗೊತ್ತಿದ್ದ ಹಾಗೆ ಇಲ್ಲ. ಈ ಬಾರಿ ಸಂಪನ್ನಗೊಂಡು ಸರ್ವರ ಸರ್ವವಿಧವಾದ ಗ್ರಹಚಾರ ಪೀಡೆಗಳನ್ನು ಪರಿಹರಿಸಿ ಸರ್ವೇಪಿ ಸುಖಿನಃ ಸಂತು, ಎಲ್ಲರೂ ಸುಖಿಗಳಾಗಬೇಕು. ಸರ್ವೇ ಸಂತು ನಿರಾಮಯಾಹ, ಎಲ್ಲರೂ ರೋಗರಹಿತರಾಗಿ ಆರೋಗ್ಯಪೂರ್ಣವಾದ ಜೀವನವನ್ನು ನಡೆಸಬೇಕು. ಸರ್ವೇ ಭದ್ರಾಣಿ ಪಶ್ಯಂತು, ಎಲ್ಲರ ಜೀವನದಲ್ಲೂ ಮಂಗಳಮಯವಾದಂತಹ ವಾತಾವರಣ ಗುರುಗಳ ಅಂತರ್ಯಾಮಿಯಾದ ಭಗವಂತನ ಅನುಗ್ರಹದಿಂದ ಪ್ರಾಪ್ತಿಯಾಗಬೇಕು. ಮಾ ಕಶ್ಚಿತ್ ದುಃಖ ಭಾಗ್ ಭವೇತ್, ಎಲ್ಲರ ದುಃಖಗಳೂ ನಿವೃತ್ತಿಯಾಗಬೇಕು ಅನ್ನುವ ಸತ್ಸಂಕಲ್ಪದಿಂದ ಇಲ್ಲಿ ಸಂಪನ್ನಗೊಳ್ಳಲಿದೆ. ಅಂತಹ ಒಂದು ರಾಶಿ ಪೂಜೆಯ ಆ ಒಂದು ಅದರಲ್ಲಿ 12 ವಿಶೇಷವಾದಂತಹ ರಾಶಿ ಸಂಬಂಧವಾದಂತಹ ಮಂತ್ರಗಳಿಂದ ಹೋಮಗಳು, ಅಷ್ಟೇ ಅಲ್ಲದೆ ಒಂದೊಂದು ರಾಶಿಗೂ ಬೇರೆ ಬೇರೆ ರೀತಿಯಾದ ಭಕ್ಷ್ಯಗಳು, ಭೋಜ್ಯಗಳು, ಲೇಖ್ಯಗಳು, ಚೋಖ್ಯಗಳು, ಉಪದಂಶಗಳೆಲ್ಲ ನೈವೇದ್ಯವಾಗಬೇಕು ದೇವರಿಗೆ. ಲೇಖ್ಯ, ಚೋಖ್ಯ, ಉಪದಂಶ, ಭಕ್ಷ್ಯ, ಭೋಜ್ಯ ಇದು ಬೇರೆ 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 ವಸ್ತುಗಳು, ಬೇರೆ ಬೇರೆಯದ್ದಾದಂತಹ. ಈಗ ಉದಾಹರಣೆಗೆ ಸಾರಿನ ರುಚಿ ನಂತರದ ಖಾದ್ಯಕ್ಕಿರುವುದಿಲ್ಲ, ಚಟ್ನಿಯ ರುಚಿ ಬೇರೊಂದು ಖಾದ್ಯಕ್ಕಿರುವುದಿಲ್ಲ. ಹೀಗೆ ಅದಕ್ಕೆ ಬೇರೆ ಬೇರೆ ಹೆಸರುಗಳು. ಉದಾಹರಣೆಗೆ ಉಪದಂಶ ಅಂತ ಒಂದು ಶಬ್ದ ಇದೆ ಅಲ್ಲಿ. ಉಪದಂಶ ಅಂದರೆ ಕಚ್ಚಿ ತಿನ್ನುವಂತಹ. ಉದಾಹರಣೆಗೆ ಮಜ್ಜಿಗೆಯಲ್ಲಿ ಊಟ ಮಾಡುವಾಗ ಅದರ ಜೊತೆಗೆ ಸೇರಿಸುವ ಉಪ್ಪಿನಕಾಯಿ ಏನಿದೆ ಅದಕ್ಕೆ ಉಪದಂಶ ಅಂತ ಹೆಸರು. ಅದು ಕೂಡ ದೇವರಿಗೆ ನೈವೇದ್ಯವಾಗಬೇಕು. ಅದು ಬೇರೆ ಬೇರೆ ರೀತಿಯ ವಸ್ತುಗಳಿಂದ ಸಿದ್ಧಪಡಿಸಬೇಕು ಅಂತ ಇದೆ. ಈ ರೀತಿಯಾಗಿ ಭಕ್ಷ್ಯ ಭೋಜ್ಯಾದಿಗಳಿಂದ ದೇವರನ್ನು ಸಂತುಷ್ಟೀಕರಿಸಿ 12 ರಾಶಿಗಳ ಆ ವಿಶೇಷವಾದ ತತ್ವಮಂತ್ರಗಳಿಂದ ಹೋಮವನ್ನು ಮಾಡಿ ಆ ದಿವ್ಯವಾದಂತಹ ಯಜ್ಞ ಚೈತನ್ಯವನ್ನು ದೇವರ ಬಿಂಬದಲ್ಲಿ ಕೊನೆಗೆ ಕರ್ಕಾಟಕ ಲಗ್ನದ ಆ ಒಂದು ಸನ್ನಿವೇಶದಲ್ಲಿ ದೇವರಲ್ಲಿ ಏಕೀಕರಿಸಿ ಈ ರಾಶಿಪೂಜಾ ವಿಧಿ ಏನಿದೆ ಅದು ಸಂಪನ್ನಗೊಳ್ಳಲಿದೆ. ರಾಶಿಪೂಜೆಯಲ್ಲಿ ಬಹಳ ಪ್ರಧಾನವಾದುದು ಸಂಕೀರ್ತನೆ. ಸಂಕೀರ್ತನೆ ಅನ್ನೋದು ಯಾವುದೇ ಒಂದು ವ್ಯಕ್ತಿಯಿಂದ ಮಾಡಲಿಕ್ಕೆ, ಯಾವುದೇ ವ್ಯಕ್ತಿಯಿಂದಲೂ ಮಾಡುವುದಕ್ಕೆ ಸಾಧ್ಯವಾದಂತಹ ಒಂದು ದೇವತಾ ಕೈಂಕರ್ಯ.
ಕುಲಹೀನನಾದರೂ ಕೂಗಿ ಜಪಿಸುವ ಮಂತ್ರ, ಸಲೆ ಬೀದಿಯಲ್ಲಿ ಉಚ್ಚರಿಪ ದಿವ್ಯ ಮಂತ್ರ. ಮಡಿ ಆಚಾರಗಳು ಇಲ್ಲದೇ ಇದ್ದರೂ ಕೂಡ ಆ ಸಂಕೀರ್ತನೆಯಲ್ಲಿ ಎಲ್ಲರೂ ಸ್ತ್ರೀ ಪುರುಷರೆಂಬ ಪ್ರಭೇದವಿಲ್ಲದೆ ಭಾಗವಹಿಸುವುದಕ್ಕೆ ಅವಕಾಶ ಇರತಕ್ಕಂತಹ ಒಂದು ವಿಶೇಷವಾದಂತಹ ಕ್ರಿಯೆ ಸಂಕೀರ್ತನೆ ಅಂತ ಹೇಳಿದರೆ ಭಜನೆ ಅಂತ ನಮ್ಮ ಮನಸ್ಸಿನಲ್ಲಿದೆ. ಭಜನೆಯೂ ಸಂಕೀರ್ತನೆ, ಏನು ಸಮಸ್ಯೆ ಇಲ್ಲ. ಆದರೆ ಇದರಲ್ಲಿ ಹೇಳುವ ಸಂಕೀರ್ತನೆಗೆ ಒಂದು ನಿಯಮ ಇದೆ. ಕರೆ ತಾಳಂ, ಕೈಯಲ್ಲಿ ತಾಳ ಇರಬೇಕು. ಪದೇ ನೃತ್ತಂ, ಕಾಲಿನಲ್ಲಿ ಹೆಜ್ಜೆ ಹಾಕ್ತಾ ಹಾಕ್ತಾ ಮುಂದುವರಿಬೇಕು, ಕುಣಿಬೇಕು. ಅದು ಲಯಬದ್ಧವಾದ ಕುಣಿತ ಆಗಿರಬೇಕು. ಮುಖೇ ನಮ್ಮ ಬಾಯಿಯಿಂದ ಭಗವನ್ನಾಮ ಸಂಕೀರ್ತನೆ ಬರಬೇಕು. ಇದಕ್ಕೆ ಸಂಕೀರ್ತನೆ ಅಂತ ಹೆಸರು. ಇದು ರಾಶಿಪೂಜೆ ಪ್ರಾರಂಭವಾಗಿ ರಾಶಿಪೂಜೆ ಮುಗಿಯುವಲ್ಲಿವರೆಗೂ ನಡೀತಾ ಇರಬೇಕು. ರಾಶಿಪೂಜೆ ಪ್ರಾರಂಭವಾಗುವುದಕ್ಕಿಂತ ಮುಂಚೆ ದೇವರ ಮುಂಭಾಗದಲ್ಲಿ ತಾಳಗಳನ್ನೆಲ್ಲ ಇಟ್ಟು ಪೂಜೆ ಮಾಡಿ ಈ ಸಾಹಿತ್ಯಕ್ಕೆ ಪ್ರಧಾನ ದೇವತೆಯಾದಂತಹ ಭಾರತೀ ದೇವಿಯನ್ನು ಅದರಲ್ಲಿ ಪೂಜಿಸಿ ಆ ಸಂಕೀರ್ತನೆಯನ್ನು ನಡೆಸುವ ಮುಖ್ಯ ವ್ಯಕ್ತಿಗಳಿಗೆ ಅದನ್ನು ಗುರುಗಳ ಹಸ್ತದಿಂದ ಕೊಡಿಸಿ ಆಮೇಲೆ ಅದು ನಿರಂತರವಾಗಿ ಒಂದು ಪ್ರದೇಶದಲ್ಲಿ ನಡೀತಾ ಇರಬೇಕು. ಕರ್ಕಾಟಕ ಲಗ್ನದ ಆ ರಾಶಿ ಪೂಜೆಯ ನಂತರ ಕೊನೆಗೆ ದೇವರ ಜೊತೆಗೆ ಇಡೀ ಪರಿಸರಕ್ಕೆ ಅಥವಾ ರಾಶಿ ಪೂಜಾ ಮಂಟಪಕ್ಕೆ ಉದ್ಯಾಪನಾ ಪ್ರದಕ್ಷಿಣೆಯಾಗಿ ಬಂದು ಆ ಸಂಕೀರ್ತನೆ ಅಲ್ಲಿ ಕೊನೆಗೊಳ್ಳಬೇಕು ಅಂತ ನಿಯಮ ಇದೆ. ಅಷ್ಟೇ ಅಲ್ಲ, ಬಂದಂತಹ ಎಲ್ಲ ವ್ಯಕ್ತಿಗಳಿಗೂ ಕೂಡ ಸುಗ್ರಾಸವಾದಂತಹ ಭೋಜನ, ಉತ್ತಮವಾದಂತಹ ಪ್ರಸಾದ ಭೋಜನದಿಂದ ಎಲ್ಲರೂ ಕೂಡ ಅದನ್ನು ಭಕ್ತಿಶ್ರದ್ಧೆಯಿಂದ ಸ್ವೀಕರಿಸುವುದರ ಮೂಲಕ ಅದರಿಂದ ಆರೋಗ್ಯವು, ಮನಸ್ತೃಪ್ತಿಯು, ಮಾನಸಿಕವಾದಂತಹ ಏಕಾಗ್ರತೆಯು ಲಭ್ಯವಾಗ್ತದೆ ಅನ್ನುವುದು ಅದರ ಫಲ. ಇಂತಹ ಒಂದು ರಾಶಿ ಪೂಜೆ ಗುರುಗಳ ಆ ಒಂದು ಉಪಸ್ಥಿತಿಯಲ್ಲಿ ಚಾತುರ್ಮಾಸ್ಯದ ಪವಿತ್ರ ಕಾಲದಲ್ಲಿ ಸಂಪನ್ನಗೊಳ್ಳುವುದು ವಿಶ್ವಕರ್ಮ ಸಮುದಾಯದ ಮಹಾಭಾಗ್ಯ. ಇದನ್ನು ನೀವೆಲ್ಲ ಉಪಯೋಗಿಸಿಕೊಳ್ಳಬೇಕು ಅಂತ ನಿಮ್ಮಲ್ಲಿ ರಾಶಿ ಪೂಜೆಯ ಕುರಿತಾದ ಮಹತ್ವವನ್ನು ಅಲ್ಪ ಸ್ವಲ್ಪ ತಿಳಿದ ಒಬ್ಬ ನಾನು ಖಂಡಿತವಾಗಿ ವಿನಂತಿಸಿಕೊಳ್ತೇನೆ. ಯಾಕೆ ಕೇಳಿದರೆ ಇಂತಹ ಒಂದು ಸನ್ನಿವೇಶ ಚಾತುರ್ಮಾಸ್ಯ ಬೇರೆ, ಜೊತೆಗೆ ಈ ಭಾದ್ರಪದ ಮಾಸ. ಅದು ಭಾದ್ರಪದ ಮಾಸ ಅನ್ನುವುದು ಭಾರಿ ವಿಶೇಷವಾದಂತಹ ತಿಂಗಳದು. ಒಬ್ಬ ಮನುಷ್ಯನಿಗೆ ಎರಡು ಕರ್ಮಗಳನ್ನು ಶಾಸ್ತ್ರ ಹೇಳ್ತದೆ. ದೇವಪಿತೃಕಾರ್ಯಾಭ್ಯಾಂ ನ ಪ್ರಮದಿತವ್ಯಂ. ಪರಂಪರೆಯಿಂದ ಬಂದ ದೇವಕರ್ಮವನ್ನು ಪಿತೃಕರ್ಮವನ್ನು ಒಬ್ಬ ವ್ಯಕ್ತಿ ಬಿಡತಕ್ಕದ್ದಲ್ಲ. ಪೂರ್ವಾಭಾದ್ರ ನಕ್ಷತ್ರ ಅಥವಾ ಉತ್ತರಾಭಾದ್ರ ನಕ್ಷತ್ರದಲ್ಲಿ ಪೌರ್ಣಿಮೆ ಬರುವುದರಿಂದ ಅದಕ್ಕೆ ಭಾದ್ರಪದ ಮಾಸ ಅಂತ ಹೆಸರು. ಭದ್ರ ಶಬ್ದದಿಂದ ಭಾದ್ರ ಅನ್ನುವ ಶಬ್ದ ಸೃಷ್ಟಿಯಾದದ್ದು. ಭಾದ್ರ ಅಂತ ಹೇಳಿದರೆ, ಭದ್ರ ಅಂತ ಹೇಳಿದರೆ ಮಂಗಳ ಅಂತ ಅರ್ಥ.
ಇವತ್ತು ಪ್ರತಿಪದೆಯಿಂದ ಪ್ರಾರಂಭಿಸಿ ನಾಡದ್ದು ಪೌರ್ಣಿಮೆಯವರೆಗೆ ನಿರಂತರವಾಗಿ ದೇವಕರ್ಮಗಳು. ನಂತರ ಕೃಷ್ಣ ಪಕ್ಷದ ಪಾಡ್ಯದಿಂದ ಪ್ರಾರಂಭಿಸಿ ಅಮಾವಾಸ್ಯೆಯವರೆಗೆ ಪಿತೃಕರ್ಮಗಳು. ದೇವಕರ್ಮವನ್ನು ಪಿತೃಕರ್ಮವನ್ನು ಒಂದೇ ತಿಂಗಳಿನಲ್ಲಿ ಸಮಾನವಾಗಿ ಆಚರಿಸಲ್ಪಡತಕ್ಕಂತಹ ಈ ಒಂದು ಭವ್ಯವಾದಂತಹ ಮಾಸ ಭಾದ್ರಪದ ಮಾಸ. ಅಂತಹ ಭಾದ್ರಪದ ಮಾಸದ ಅನಂತ ಚತುರ್ದಶಿಯ ಆ ಒಂದು ಪರ್ವಕಾಲದಲ್ಲಿ ಇದು ಸಂಪನ್ನಗೊಳ್ತಿದೆ. ಅಷ್ಟೇ ಅಲ್ಲ, ಯಾವತ್ತು ರಾಶಿ ಪೂಜೆ ದೇವರಿಗೆ ಸಮರ್ಪಣೆಯಾಗ್ತದೋ ಮರುದಿವಸವೇ ನಮಗೆಲ್ಲರಿಗೂ ಕೂಡ ಭಾರತೀಯರಿಗೆ ರೋಮಾಂಚನವನ್ನುಂಟು ಮಾಡುವ ವಿಶಿಷ್ಟವಾದಂತಹ ಚಂದ್ರಗ್ರಹಣ. ಈ ಒಂದು ಪರ್ವಕಾಲದಲ್ಲಿ ಇಷ್ಟೆಲ್ಲ ಸತ್ಕಾರ್ಯಗಳು ಇಲ್ಲಿ ಸಂಪನ್ನಗೊಳ್ಳಲಿವೆ. ಈ ವಿಷಯದಲ್ಲಿ ಮಾತಾಡಲಿಕ್ಕೆ ಬೇಕಾದಷ್ಟಿದೆ, ಆದರೆ ಮಾತಾಡುವ ಕಾಲ ಅಲ್ಲ ಇದು. ಹಾಗಾಗಿ ರಾಮದೇವರು ಒಂದು ಮಾತನ್ನು ಹೇಳ್ತಾರೆ ತನ್ನ ಅವತಾರ ಪರಿಸಮಾಪ್ತಿ ಮಾಡುವಾಗ, ಸಮಾಯಾತ ಸಮಾಯಾತ ಯೇ ಯೇ ಮೋಕ್ಷಪದೇಚ್ಛವಃ, ಯಾರೆಲ್ಲ ಮೋಕ್ಷಕ್ಕೆ ಹೋಗುವುದಕ್ಕೆ ಇಚ್ಛೆ ಇದೆ ಅವರೆಲ್ಲ ನನ್ನ ಜೊತೆ ಬನ್ನಿ, ನನ್ನ ಅವತಾರ ಪರಿಸಮಾಪ್ತಿ ಆಗ್ತಾ ಇದೆ, ನಿಮ್ಮನ್ನು ನಾನು ಮೋಕ್ಷಕ್ಕೆ ಕರೆದುಕೊಂಡು ಹೋಗುತ್ತೇನೆ ಅಂತ ಹೇಳಿ ಎಲ್ಲರನ್ನೂ ತನ್ನ ಜೊತೆಗೆ ಮೋಕ್ಷದತ್ತ ರಾಮದೇವರು ಕರೆದುಕೊಂಡು ಹೋದರು ಅಂತ ಇದೆ. ಇವತ್ತಿಗೂ ಕೂಡ ಅಯೋಧ್ಯೆಯ ಸರಯೂ ತೀರದಲ್ಲಿ ಒಂದು ಅಶ್ವತ್ಥ ವೃಕ್ಷ ಇದೆ. ಆ ಅಶ್ವತ್ಥ ವೃಕ್ಷದ ಹತ್ತಿರ ಒಂದು ಪೊಟರೆ ಇದೆ. ಆ ಪೊಟರೆಯ ಒಳಗೆ ರಾಮದೇವರು ಅವರ ಜೊತೆ ಹೊರಟಂತಹ ಇಡೀ ಆ ಕಾಲದ ಜನತೆ ಅಲ್ಲಿ ಮೋಕ್ಷಗಾಮಿಗಳಾಗಿ ಮುಂದುವರಿದರು ಅಂತ ಇದೆ. ಹಾಗಾಗಿ ಇಲ್ಲಿಯೂ ಕೂಡ ಯಾರ್ಯಾರಿಗೆ ದೇವರ ಅನುಗ್ರಹವನ್ನು ಗುರುಗಳ ಅನುಗ್ರಹವನ್ನು ಪಡೆಯಬೇಕೆಂದಿದೆ, ಯಾರ್ಯಾರಿಗೆ ಸಮಸ್ತ ಗ್ರಹಚಾರಗಳ ನಿವೃತ್ತಿಯನ್ನು ಹೊಂದುವುದಕ್ಕೆ ಆಶೆ ಇದೆ, ಯಾರಿಗೆ ಜೀವನದಲ್ಲಿ ಸತ್ಕರ್ಮದಲ್ಲಿ ದೇವಯಜ್ಞದಲ್ಲಿ ಭಾಗವಹಿಸಿ ತನ್ಮೂಲಕ ಕೃತಕೃತ್ಯತೆಯನ್ನು ಅನುಭವಿಸುವಂತಹ ಒಂದು ಸಂತೋಷದ ಕ್ಷಣವನ್ನು ಜೀವನದಲ್ಲಿ ನಿಮ್ಮದನ್ನಾಗಿಸಿಕೊಳ್ಳುವ ಸಂಕಲ್ಪ ಇದೆ, ಅವರೆಲ್ಲ ಬನ್ನಿ. ಅವರೆಲ್ಲ ಈ ದೇವಯಜ್ಞದಲ್ಲಿ ತಮ್ಮನ್ನು ಭಕ್ತಿಶ್ರದ್ಧೆಯಿಂದ ಗುರುಗಳ ಸೇವೆಯಲ್ಲಿ ತೊಡಗಿಸಿಕೊಳ್ಳಿ. ಅದರಿಂದ ನಿಮಗೂ, ನಿಮ್ಮ ಪರಂಪರೆಗೂ, ನಮ್ಮ ವೃತ್ತಿಗೂ, ನಮ್ಮ ಇಡೀ ಕುಟುಂಬಕ್ಕೂ, ಇಡೀ ಲೋಕಕ್ಕೂ ಕ್ಷೇಮವಾಗ್ತದೆ. ಇಲ್ಲಿ ರಾಶಿ ಪೂಜೆ ನಡೆದರೆ ಕೇವಲ ಕುತ್ಯಾರಿಗೆ ಅಥವಾ ವಿಶ್ವಕರ್ಮ ಸಮುದಾಯಕ್ಕೆ ಮಾತ್ರ ಅದರಿಂದ ಶ್ರೇಯಸ್ಸಲ್ಲ. ಇಡೀ ರಾಶಿ ಪೂಜೆ ನಡೆದಾಗ ಇಡೀ ದೇಶಕ್ಕೆ ಅದರದ್ದಾದಂತಹ ಸುಕೃತ ನಿರಂತರವಾದಂತಹ ಅಭ್ಯುದಯಕ್ಕೆ ಕಾರಣವಾಗ್ತದೆ. ಬೇರೆ ಬೇರೆ ದುಷ್ಟಶಕ್ತಿಗಳು ನಮ್ಮ ದೇಶವನ್ನು ಪೀಡಿಸುವ ಈ ಸನ್ನಿವೇಶದಲ್ಲಿ ಚಾತುರ್ಮಾಸ್ಯದ ಪರ್ವಕಾಲದಲ್ಲಿ ಗುರುಗಳಿಂದ, ಆ ಗುರುಗಳ ಉಪಸ್ಥಿತಿಯಲ್ಲಿ ಏನು ವಿಶ್ವಕರ್ಮ ಸಮುದಾಯದ ವೈದಿಕರಿಂದ ಈ ಒಂದು ಪ್ರಾಕ್ತನ ಈ ವಿಶ್ವಕರ್ಮ ವಿದ್ಯಾಪೀಠದ ಪ್ರಾಕ್ತನ ವಿದ್ಯಾರ್ಥಿಗಳಿಂದ ಏನೊಂದು ರಾಶಿ ಪೂಜೆ ಸಂಘಟಿಸಲ್ಪಡ್ತದೆ, ಅದರಲ್ಲಿ ಭಾಗವಹಿಸುವುದರ ಮೂಲಕ ತಾವೆಲ್ಲ ಕೃತಕೃತ್ಯತೆಯನ್ನು ಹೊಂದಬೇಕು ಅಂತ ಹೇಳ್ತಾ, ಚಾತುರ್ಮಾಸ್ಯ ಕಾಲದಲ್ಲಿ ಗುರುಪಾದಪೂಜೆಯನ್ನು ಮಾಡುವುದರ ಮೂಲಕ ಗುರುಗಳ ದಿವ್ಯ ಮಂತ್ರಾಕ್ಷತೆಯನ್ನು ತಾವೆಲ್ಲರೂ ಸ್ವೀಕರಿಸಿ ತನ್ಮೂಲಕ ಜೀವನದಲ್ಲಿ ಅಭ್ಯುದಯವನ್ನು ಹೊಂದುವುದಕ್ಕೆ ತಾವೆಲ್ಲ ಸತ್ಸಂಕಲ್ಪಿಸಿದ್ದೀರಿ. ತಾವೆಲ್ಲ ಈ ಒಂದು ಸತ್ಕಾರ್ಯದಲ್ಲಿ ಭಾಗವಹಿಸಿದ್ದಕ್ಕಾಗಿ ನಾನೊಬ್ಬ ಆಸ್ತಿಕನಾಗಿ, ಗುರುಗಳ ಕುರಿತು ಶ್ರದ್ಧಾಳುವಾಗಿ, ವಿಶ್ವಕರ್ಮ ಸಮುದಾಯದ ಜೊತೆಗೆ ನನಗೆ ಬಹಳ ಹಿಂದಿನಿಂದಲೂ ಸೂರ್ಯಣ್ಣನಂಥವರ ಜೊತೆಗೆ, ಸುಂದರಾಚಾರ್ಯರಂಥವರ ಜೊತೆಗೆ, ಮತ್ತು ಇಲ್ಲಿ ಅಧ್ಯಕ್ಷರ ಜೊತೆಗೆ ಬಹಳಷ್ಟು ಸಂಬಂಧಗಳಿದೆ. ಒಂದು ದೃಷ್ಟಿಯಿಂದ ನನ್ನ ಪ್ರತಿಭೆಯನ್ನು ಗುರುತಿಸಿದವರು ವಿಶ್ವಕರ್ಮರು. ಹಾಗಾಗಿ ನಾನು ಯಾವ ದೃಷ್ಟಿಯಿಂದಲೂ ಇಲ್ಲಿಗೆ ಬರಬೇಕಾದದ್ದನ್ನು ತಪ್ಪಿಸಿಕೊಳ್ಳುವುದಿಲ್ಲ. ಮೊನ್ನೆ ನಾನು ಗುರುಗಳ ವರ್ಧಂತಿಗೆ ಬರಬೇಕಿತ್ತು, ನನಗೆ ಬರಲಿಕ್ಕಾಗಲಿಲ್ಲ. ಬರಲೇಬೇಕು ಅಂತ ಅನ್ನಿಸಿಕೊಂಡು ಇವತ್ತಿನ ದಿವಸ ನನಗೆ ಅವಕಾಶವನ್ನು ಗುರುಗಳು ಅನುಗ್ರಹಿಸಿದರು. ಆ ಕರುಣೆಯ ಕಡಲೆನಿಸಿದಂತಹ ಗುರುಗಳಿಗೆ ನನ್ನ ಅನಂತಾನಂತ ಪ್ರಣತಿಗಳನ್ನು ಸಮರ್ಪಿಸ್ತಾ ಈ ಸತ್ಕರ್ಮದಲ್ಲಿ ಭಾಗವಹಿಸಿ ಈ ಸತ್ಕರ್ಮದಲ್ಲಿ ನಿಮ್ಮನ್ನು ತೊಡಗಿಸಿಕೊಂಡ ಎಲ್ಲರಿಗೂ ಗುರುಗಳ ಅಂತರ್ಯಾಮಿಯಾದ ಭಗವಂತನ ಅನುಗ್ರಹ ಸಿದ್ಧಿಸಲಿ. ಇಷ್ಟೇ ಅಲ್ಲ, ಇನ್ನೂ ಭವ್ಯವಾಗಿ ದಿವ್ಯವಾಗಿ ಚಾತುರ್ಮಾಸ್ಯ ವ್ರತಗಳು ಇಲ್ಲಿ ಗುರುಗಳ ಅನುಗ್ರಹದಿಂದ ಸಂಘಟಿತಗೊಂಡು ತನ್ಮೂಲಕ ಸಮಾಜ ಗುರುಋಣದಿಂದ ದೇವಋಣದಿಂದ ನಿವೃತ್ತಿಯನ್ನು ಹೊಂದುವಂತಾಗಲಿ ಅಂತ ಪ್ರಾರ್ಥಿಸ್ತಾ, ಇಲ್ಲಿ ನಡೆದಂತಹ ಸಮಸ್ತ ಸತ್ಕರ್ಮದಿಂದ ಇಡೀ ದೇಶಕ್ಕೆ ಕ್ಷೇಮವನ್ನು ಅನುಗ್ರಹಿಸಲೆಂದು ಸರಸ್ವತೀ ದೇವಿಯನ್ನು ಪ್ರಾರ್ಥಿಸ್ತಾ ವಿರಮಿಸ್ತೇನೆ. ನಮಸ್ಕಾರ. ಲೋಕಾ ಸಮಸ್ತ ಸುಖಿನೋ ಭವಂತು.